ನಾವು J P Nagar second stage, ಹಾಂ second phase, J P Nagar second ಫೇಸಲ್ಲಿ ಇದ್ದೀವಿ ನಾವು, ಡಾಲರ್ಸ್ ಕಾಲನಿ ಹತ್ರ. ಇಲ್ಲೊಂದು ಉತ್ತರ ಕರ್ನಾಟಕದ ಅಂಗಡಿ ಇದೆ, ಬನ್ನಿ ಇವ್ರಿಗೂ ಒಂದು ಭೇಟಿ ಆಗೋಣ ನಾವು.
ಇವರು ಶ್ರೀಯುತ ಗುರುರಾಜ್ ಕುಲಕರ್ಣಿ ಅವರು ಅಂತಂದು ಉತ್ತರ ಕರ್ನಾಟಕ
ಹಾಂ,
ನಮಸ್ಕಾರ.
ಜೋಳದ ರೊಟ್ಟಿ ಅಂಗಡಿಯ ಮಾಲೀಕರು.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಮೇಡಮ್ ಅವರು ವಿದ್ಯಾ ಅಂತಂದು ಅವ್ರದ್ದೇ ಆದ ಒಂದು ಚಾನಲ್ ಇದೆ, ತಮ್ಮನ್ನ ಈಗ ಮಾತಾಡಿಸ್ತಾ ಇದ್ದಾರೆ.
Vidya YouTube Vidya creations YouTube channel ಇದೆ ನಮ್ಮದು. ಸೊ ಉತ್ತರ ಕರ್ನಾಟಕ ಅಂದರೆ ನಾವು ಉತ್ತರ ಕರ್ನಾಟಕದವರೇ, ನಮ್ಗೆ ತುಂಬ ಹೆಮ್ಮೆ ಆಯಿತು. ನಾವು ಒಂದು ನಿಮ್ಮ ಓಕೆ, ಅದು ನಮ್ಮವ್ರು ನಮ್ಮನ್ನು ಪರಿಚಯ ಮಾಡಿಸೋದಂದರೆ ನಮ್ಗೆ ತುಂಬ ಹೆಮ್ಮೆ.
ಓಕೆ, ವೆಲ್ welcome, ನಿಮಗೆ ಬಂದಿದ್ದಕ್ಕೆ ಸ್ವಾಗತ. ಹೌದು ಹೌದು ಹೌದು.
ಸೊ ಹಾಗಾಗಿ ನೀವು ಇಲ್ಲಿ ಯಾವಾಗ ಶುರು ಮಾಡಿದ್ದು, ಹೇಗೆ?
ಇಲ್ಲಿ ಇದು ಇಲ್ಲಿ ಜಾಗದಲ್ಲಿ ಶುರು ಮಾಡಿ ಒಂದು ಹತ್ತು ವರ್ಷ ಆಯಿತು.
ಹತ್ತು ವರ್ಷ ಆಯಿತು.
ಹೌದು, ಬಂದು ಇಪ್ಪತ್ತೆರಡು ವರ್ಷ ಆಯಿತು.
ನೀವು ಬೆಂಗಳೂರಿಗೆ ಬಂದು? ಹಾಂ,
ನಮ್ಮದು ಅಲ್ಲಿ ನೈನ್ತ್ ಬ್ಲಾಕ್ನಲ್ಲಿ ಒಂದು ಹದಿನೈದು ವರ್ಷ ಮಾಡಿದ್ವಿ.
ಓಕೆ,
ಒಟ್ಟು ಈ ಫೀಲ್ಡ್ನಲ್ಲಿ ಇದ್ದೇ ಇಪ್ಪತ್ತೆರಡು ವರ್ಷ.
ಇಪ್ಪತ್ತೆರಡು ವರ್ಷ ಆಯಿತು.
ಹೌದು ಹೌದು.
ನೀವು ಎಲ್ಲಿಂದ ಬಂದಿದ್ದು ಇಲ್ಲಿ ಬೆಂಗಳೂರು?
ನಾವು ಧಾರವಾಡದಿಂದ ಬಂದಿರೋದು ಈ ಬೆಂಗಳೂರಿಗೆ.
ಧಾರವಾಡದಿಂದ ಇಲ್ಲಿ ಬಂದಿದ್ದು. ಬೆಂಗಳೂರಿಗೆ ಧಾರವಾಡದಿಂದ ಬಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತೆರಡು ವರ್ಷ ಆಯಿತು.
ಆಯಿತು. ಅಂದರೆ
ಇದೇ ನಮಗೆ ಅನ್ನದಾತ, ಇದೇ ನಮಗೆ ಕೈ ಹಿಡಿದದ್ದಂದ್ರೆ ಇದೇ ಬಿಸ್ನೆಸ್ ನಮಗೆ.
ಇದೇ ಒಂದು ಬಿಸ್ನೆಸ್ ತುಂಬ ಖುಷಿ ಆಗುತ್ತೆ.
ಹೌದು ಹೌದು
ಯಾಕಂದರೆ ಇಲ್ಲಿ ಬೆಂಗಳೂರಿಗೆ ಸುಮಾರು ಜನ ಅಲ್ಲಿ ಇಲ್ಲಿ ಕೆಲಸ ಮಾಡೋಕ್ಕೆ ಬರ್ತಾರೆ, ಓದೋಕ್ಕೆ ಬರ್ತಾರೆ.
ಹೌದು
ಆನಂತರ ಏನಾಗುತ್ತೆ ಅಂದರೆ ಅವರಿಗೆ ಊಟ ಸರಿ ಸಿಗಲ್ಲ ಇಲ್ಲಿ.
ಹೌದೌದು
ಆಮೇಲೆ ಉತ್ತರ ಕರ್ನಾಟಕವ್ರು ತುಂಬ ಜನ ಇದ್ದಾರೆ ಇಲ್ಲಿ ಬೆಂಗಳೂರಲ್ಲಿ.
ಹೌದೌದು.
ಸೊ ಹಾಗಾಗಿ ಉತ್ತರ ಕರ್ನಾಟಕದ
ಆಮೇಲೆ ಇನ್ನೊಂದು ಏನಂದರೆ ಹೈಜೆನಿಕ್ ಫುಡ್ಡು, ಆಮೇಲೆ ರೀಸ್ನೇಬಲ್ ಮೇನ್.
ಹಾಂ,
ನಮಗೆ ಎಲ್ಲ ನೋಡ್ತಾರೆ, ಹೈಜೆನಿಕ್ ಫುಡ್ ನೋಡ್ತಾರೆ, ರೀಸ್ನೇಬಲ್ ನೋಡ್ತಾರೆ.
ಹೌದು ಹೌದು ಹೌದು, ನಿಜ.
ಈ ಕೆಲಸ ಮಾಡೋ ಹುಡುಗರಿಗೆ ಈಗ ಎರಡು ರೊಟ್ಟಿ ಅಂದ್ರೆ ಈ ಥರ ಮೀನು ಬರುತ್ತೆ.
ಹಾಂ
ಎರಡು ರೊಟ್ಟಿ ಪಲ್ಯ ಅಂದ್ರೆ ನಲ್ವತ್ತು ರೂಪಾಯಿ, ಹಾಫ್ ರೈಸ್ ಅರವತ್ತು ರೂಪಾಯಿದಲ್ಲಿ ಊಟ ಮುಗಿದೋಗ್ಬಿಡುತ್ತೆ.
ಹಾಂ, ಮು ಓಹೋ ಹಾಗೆ.
ಈ ಥರ ಮ ಜನನೂ ಇದ್ದಾರೆ.
ಹಾಂ,
ಎಲ್ಲರಿಗೂ ಮಿಡ್ಲ್ ಕ್ಲಾಸಿಂದ ಹಿಡ್ಕೊಂಡು ಇದು ಎಲ್ಲ ಪಾರ್ಸಲ್ಲು ಕೊಡ್ತೀವಿ, ಇಲ್ಲಿ ಪ್ಲೇಟಲ್ಲಿ ಎಲ್ಲ ಕೊಡ್ತೀವಿ, ಸರ್ವ್ ಮಾಡ್ತೀವಿ.
ನೀವೆಲ್ಲ ಸಪ್ರೇಟಾಗಿ ಪಾರ್ಸೆಲ್ ಕೊಡ್ತೀರಾ ಇಲ್ಲಿ ಊಟ? ಹಾಂ ಸರ್, ಇಲ್ಲಿ ಊಟ.
ಹ್ಞೂ ಹೌದು. ಇಲ್ಲಿ ಟೇಬಲ್ ಇದ್ದಾವೆ, ಟೇಬಲ್ ಕೂತ್ಕೊಂಡು ತಿಂತಾರೆ ಪ್ಲೇಟ್ನಲ್ಲಿ.
ಹಾಂ, ಊಟ ಇಲ್ಲೇ ಊಟ ಮಾಡಿ ಹೋಗ್ತಾರೆ.
ಎರಡೂ ಇದೆ, ಪಾರ್ಸಲ್ ಇದೆ, ಎಲ್ಲ ಇದೆ.
ಹಾಂ, ಫುಲ್ ಊಟ ಅಂದರೆ ಎಷ್ಟಿದೆ?
ಫುಲ್ ಊಟ ಅಂದರೆ ಇಲ್ಲಿ ಏನು ಜಾಸ್ತಿ ಇಲ್ಲ, ನೂರು ರೂಪಾಯಿ ಆಗುತ್ತೆ ಅಷ್ಟೇ.
ನೂರು ರೂಪಾಯಿ.
ಹೌದೌದು.
ಹಾಂ,
ಎರಡು ರೊಟ್ಟಿ ಒಂದು ರೈಸ್ ತೊಗೊಂಡ್ರೆ ನೂರು ರೂಪಾಯಿ, ರೀಸ್ನೇಬಲ್ ಇದೆ.
ಬರೀ ನಾವು ಎರಡು ರೊಟ್ಟಿ ಪಲ್ಯ ಕೊ
ಹೋಳಿಗೆ ಎರಡು ರೊಟ್ಟಿ ಪಲ್ಯ ತೊಗೊಂಡ್ರೆ ನಲ್ವತ್ತು ರೂಪಾಯಿ ಆಗುತ್ತೆ, ನಲ್ವತ್ತು ರೂಪಾಯಿ ಆಗುತ್ತೆ.
ನಲ್ವತ್ತು ರೂಪಾಯಿ.
ಹೋಳಿಗೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ ನೋಡಿ ಅಷ್ಟೆಲ್ಲ ಮೆನುದಲ್ಲಿ ಎಲ್ಲ ಇದೆ.
ಹೋಳಿಗೆ ಸಿಗುತ್ತೆ. ಓಕೆ, ನೋಡಿ ಇಲ್ಲಿ ಕೂಡ ನಿಮಗೆ ಜೋಳದ ರೊಟ್ಟಿ ಪ ಮತ್ತು ಪಲ್ಯ ಅಷ್ಟೇ ಸಿಗುತ್ತೆ, ನಲ್ವತ್ತು ರೂಪಾಯಿ.
ಬಿಡ್ರ ಲೈಟ್ ಹಚ್ಚ್ರಿ ಅಂತ ಯಾರ ಲೈಟ್ ಹಚ್ಚ್ರಿ.
ರಾಗಿ ರೊಟ್ಟಿ ಮತ್ತು ಪಲ್ಯ ನಲ್ವತ್ತು ರೂಪಾಯಿ.
ಹ್ಞೂ
ಎರಡು ಅಕ್ಕಿ ರೊಟ್ಟಿ ಪಲ್ಯ ನಲ್ವತ್ತು ರೂಪಾಯಿ. ಎಲ್ಲ ನೀವು ರೊಟ್ಟಿ ಚಪಾತಿ ತಗೋ ಪಲ್ಯ ತೊಗೊಂಡ್ರೆ ನಲ್ವತ್ತು ರೂಪಾಯಿ ಇದೆ.
ಹ್ಞೂ
ಜೋಳದ ರೊಟ್ಟಿ ಪಲ್ಯ ಮತ್ತು ರೈಸ್ ತೊಗೊಂಡ್ರೆ ಅರವತ್ತು ರೂಪಾಯಿ ಇದೆ. ನೋಡಿ ಎಷ್ಟು ಚೀಪಾಗಿದೆ ಮತ್ತು ಹೈಜೀನ್ ಕೊಡ್ತಾರೆ. ಆಮೇಲೆ ನಿಮ್ಗೆ ಉತ್ತರ ಕರ್ನಾಟಕದ ಊಟ ಬೇಕು ಅಂತ ಖುಷಿಯಾಗಿ ನೀವು ಹುಡುಕ್ತಾ ಇರ್ತೀರಾ, ಎಲ್ಲಿ ಸಿಕ್ಕರೆ ಸಾಕಪ್ಪ ಅನ್ನೋ ಹಾಗೆ. ನೀವು ಇಲ್ಲಿ ಬಂದರೆ ನಿಮ್ಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಅದು ಮನೆ ಊಟದ ಥರನೇ ಇರುತ್ತೆ ನಿಮಗೆ, ಸ್ವತಃ ಅವರೇ ಮಾಡ್ತಾರೆ.
ಸೊ ಹಾಗಾಗಿ ನಮ್ಗೆ ಇಲ್ಲಿ ಬರೋದೊಂದು ಖುಷಿನೇ ಅನಿಸುತ್ತೆ. ಬನ್ನಿ ನೀವು ಈ ಕಡೆ ಬಂದಾಗ ಎಲ್ಲ ನೀವು ಇಲ್ಲಿ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ನಿಮ್ಮವ್ರಿಗೆಲ್ಲ ಹೇಳಿ.
ನಾವು ರಂಗಶಂಕರ ಯೋಜನೆ ಅರ್ಧ.
ಹಾಂ ಹಾಂ ಸರ್.
ದಾಲ್ಮಿಯಾ ಸರ್ಕಲ್. ಇದು Dalmia circle, Pinto Das building ಇದು.
Dalmia circle, Pinto Das building, Dalmia circle circle.
building Dalmia circle. ಆ ಓವರ್ ಬ್ರಿಡ್ಜ್ ಬರುತ್ತಲ್ಲ ಅಲ್ಲೇ, ಫ್ಲೈ ಓವರ್ ಬರುತ್ತೆ, ಅಲ್ಲೇ ಹತ್ತಿರ ದಾಲ್ಮಿಯಾ ಸರ್ಕಲ್.
ಹಾಂ ಹಾಂ ಹತ್ತಿರ ಆಗುತ್ತಲ್ಲ. ಹಾಂ, ಅಂದರೆ ಮೇನ್ ರೋಡಾಗಿದೆ ಅಲ್ಲ, ಹಾಗಾಗಿ ಎಲ್ಲರಿಗೂ ಸ್ವಲ್ಪ ಗೊತ್ತಾಗುತ್ತೆ.
ಹೌದು ಹೌದು, ಗೊತ್ತಾಗತ್ತೆ ಗೊತ್ತಾಗತ್ತೆ.
ಇಲ್ಲಿ ಕಾಲೇಜ್ ಅದು ಹತ್ತಿರ ಇರೋದ್ರಿಂದ ಸ್ಕೂಲು ಕಾಲೇಜು ಅದು ಒಂದು ಅನುಕೂಲ.
ಇಲ್ಲ, ಕಂಪ್ನಿಗಳು ಜಾಸ್ತಿ ಇವೆ, ಎಲ್ಲ ಅನುಕೂಲ.
ಹಾಂ,
ಕಂಪ್ನಿಗಳು ಜಾಸ್ತಿ, ಸ್ಕೂಲು ಕಾಲೇಜು ಕಂಪ್ನಿಗಳು ಎಲ್ಲ ಜಾಸ್ತಿ ಇದೆ.
ಕಂಪ್ನಿಗಳು ಜಾಸ್ತಿ. ಹಾಂ
I T B T ಜನ ಜಾಸ್ತಿ.
ಹಾಂ, ಓಕೆ ಓಕೆ. ನಿಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ಖುಷಿ ಆಯಿತು.
ಓಕೆ, thank you, ಧನ್ಯವಾದ.
Thank you sir, thank you so much.
Okay okay
Okay, thank you sir, thank you so much.
okay, thank you, ಧನ್ಯವಾದ.
ಬೆಳೆಯೋಣ ಬೆಳೆಸೋಣ ಅನ್ನೋದು ಒಂದು ನಮ್ಮ ಕಾರ್ಯಕ್ರಮ ಇದು. ನಾವು ಅಲ್ಲಿ ನಮ್ಮವ್ರನ್ನ ಬೆಳೆಸ್
ಆಯಿತು, ನಾವು ಬೆಳೆಯೋಣ, ನಿಮಗೂ ಬೆಳೆಸೋಣ, ಎಲ್ಲರೂ ಬೆಳೀಲಿ ಅಷ್ಟೇ.
ಎಲ್ಲರನ್ನೂ ಬೆಳೆಸೋಣ, ಎಲ್ಲರೂ ಬೆಳೀಲಿ ಅಷ್ಟೇ ನಾವು ಭಗವಂತನಲ್ಲಿ ಕೇಳ್ಕೊಳ್ಳೋದು.
ಓಕೆ, ಆಗ್ತಾ Okay okay, ಧನ್ಯವಾದ.
Okay, thank you.